ಹ್ಮ್ ಮೊನ್ನೆ ಮುಖ್ಯಮಂತ್ರಿಯವರು ಇಪ್ಪತ್ನಾಲ್ಕನೇ ತಾರೀಕು ಕುಂದಗೋಳಿಗೆ, ಸಾರಿ ನವಲ್ಗುಂದಿಗೆ ಮಾನ್ಯ ಕೋನರೆಡ್ಡಿ ಸಾಹೇಬರು ವಿಶೇಷವಾದ ವಿಶೇಷವಾಗಿ ಭಾಳಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಒಂದು ಭಾಳ ಬ್ಯೂಟಿಫುಲ್ ಕಾರ್ಯಕ್ರಮ ಅಂದರೆ ಅವರು ಸುಮಾರು ನಲ್ವತ್ತು ಎಕರೆ ಭೂಮಿಯನ್ನು ಖರೀದಿ ಮಾಡಿ ಒಂದು ಬಡವರಿಗೆ ಮನೆಗಳು ಹಂಚತಕ್ಕಂಥದ್ದು, ಅದ್ರ ಜೊತೆಗೆ ಪಟ್ಟ ಕೊಡ್ತಕ್ಕಂಥದ್ದು ಕೆಲಸ ಇದೆ. ಅದ್ರ ಜೊತೆಗೆ ಇನ್ನೊಂದು ಮೂವತ್ತು ಎಕರೆ, ಟೋಟಲ್ ಸೆವೆಂಟಿ ಸಿಕ್ಸ್ ಏಕರ್ಸ್ ಅವ್ರು ಅಕ್ವೈರ್ ಮಾಡಿದ್ದಾರೆ. ಭಾಳ ನಾನು ಹೋಗಿ ನೋಡ್ಕೊಂಬಂದೆ ಸೈಟ್, ಅವರೇ ಲೇಔಟ್ಗಳೆಲ್ಲ ಮಾಡಿ ಪರ್ಸನಲ್ ನಿಂತು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಇಲಾಖೆಗಳೆಲ್ಲ ಕೆಲಸಗಳು, ಆಮೇಲೆ ಐವತ್ತು ಬಸ್ಗಳು ನಾಳೆ ಅಲ್ಲೇ ಫ್ಲಾಗ್ ಆಫ್ ಮಾಡ್ತಾರೆ. ನಾರ್ತ್ ಕರ್ನಾಟಕಕ್ಕೆ ಸುಮಾರು ನಮಗೇನು ಎಂಟುನೂರು ಬಸ್ ಕೊಡ್ತೀವಿ ಅಂತ ಹೇಳಿದ್ರು. ಮೊದಲನೇ ಕಂತಿನ ಐವತ್ತು ಬಸ್ಗಳು ಅಲ್ಲಿ ಫ್ಲಾಗ್ ಆಫ್ ಆಗ್ತವೆ. ಸೊ ಇದು ಮುಂದೆ ಬರ್ತಕ್ಕಂಥ ಇದೇನು ಶಕ್ತಿ ಕಾರ್ಯಕ್ರಮದ ನಮಗೇನು ಸಮಸ್ಯೆ ಆಗಿತ್ತು, ಅದು ಮುಂದೆ ಕಂಪ್ಲೀಟ್ ಆ ಸಮಸ್ಯೆ ಒಂದು ಬಗೆಹರಲಿಕ್ಕೆ ಕಾಣ್ತಾ ಇದೆ.
ಈ ಬಜೆಟ್ ಬಗ್ಗೆ ಸಾಕಷ್ಟು ಟೀಕೆಗಳು ಆಗ್ತಾ ಇದೆ.
ಏನು
ಸುಳ್ಳು ಹೇಳಿದಾರ, ಸುಳ್ಳು ರಾಮಯ್ಯ ಸಿದ್ದರಾಮಯ್ಯ ಅಂತ.
ಅದೇ ಹೇಳ್ತಿರೋದು, ಮೋದಿ ಸಾಹೇಬ್ರದ್ದು ಒಂದು ಹಳೇದು ರೆಕಾರ್ಡ್ ಇದೆ, ಕಳಿಸ್ತೀನಿ ನಿಮಗಿನ್ನ ಸ್ವಲ್ಪ ಹೊತ್ತು ಬಿಟ್ಟು. ಅವರು ಮುಖ್ಯಮಂತ್ರಿ ಇದ್ದಾಗ ಏನು ಹೇಳಿದ್ದಾರೆ ಅಂತ ಸ್ವಲ್ಪ ಕೇಳಿಸ್ಕೊಳ್ಳಿ. ಅವರು ಗುಜರಾತಿನ ಮುಖ್ಯಮಂತ್ರಿ ಇದ್ದಾಗ ಏನು ಹೇಳಿದ್ದಾರೆ, ನಾವೇನು ಕೇಂದ್ರ ಸರ್ಕಾರಕ್ಕೆ ಭಿಕ್ಷೆ ಕೇಳಬೇಕೆಂಬ ಮಾತು ಗುಜರಾತ್ನಲ್ಲಿದ್ದಾಗ, ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ಗುಜರಾತ್ನಲ್ಲಿ ಮಾಡಿರ್ತಕ್ಕಂಥ ಭಾಷಣ ಇದೆ. ದಯವಿಟ್ಟು ಬಿಜೆಪಿಯವ್ರಿಗೆ ಕೇಳಿಸ್ರಿ ಅದನ್ನ, ಬಿಜೆಪಿಯವರು ದಯವಿಟ್ಟು ಕೇಳಿಸ್ಬೇಕು ಅದನ್ನ. ಮೋದಿ ಸಾಹೇಬರು ಯಾವಾಗ ಮುಖ್ಯಮಂತ್ರಿ ಇದ್ರು, ಗುಜರಾತಿನ ಮುಖ್ಯಮಂತ್ರಿ ಇದ್ದಾಗ ಅವ್ರು ಮಾತನಾಡಿರ್ತಕ್ಕಂಥ ಭಾಷಣ ನಿಮ್ಗೆ ಈಗೇ ಕೊಡ್ತೀನಿ, ದಯವಿಟ್ಟು ಬಿಜೆಪಿಯವರು ಕೇಳಿಸ್ರಿ. ಈಗೇನು ಮುಖ್ಯಮಂತ್ರಿಯವರು ಕೇಳ್ತಿದ್ದಾರೆ, ಅವಾಗ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಇದ್ದಾಗ ಏನ್ ಮಾತನಾಡ್ತಾ ಮಾತನ್ನ ಏನು ಫರಕ್ ಇದೆ ಅಂತ ಸ್ವಲ್ಪ ಚೆಕ್ ಮಾಡ್ಕೊಳ್ರಿ, ಅವ್ರು ಉತ್ತರ ಕೊಡ್ಲಿ ಅದಕ್ಕೆ. ಈಗ ಟ್ಯಾಕ್ಸೇಷನ್ ವಿಷಯದಲ್ಲಿ ಬಂದಾಗ ಅದು ಏನೋ ನಮ್ಮ ಹಕ್ಕಿದೆ, ನಾವು ರೈಟ್ ಕೇಳಿದೀವಿ, ಅದನ್ನ ಕೇಳ್ತೀವಿ ಅನ್ನೋದಕ್ಕೆ ಈ ರೀತಿ ಅದೊಂದು ನಾಟಕ ಮಾಡಿ ಸುಳ್ಳು ಸಿದ್ದರಾಮಯ್ಯ, ಆ ಸಿದ್ದರಾಮಯ್ಯ, ಈ ಸಿದ್ದರಾಮಯ್ಯ ಆಯ್ತು, ನಾವು ಸುಳ್ಳು ಸಿದ್ದರಾಮಯ್ಯ ಅಂತ ಇವ್ರು ಏನ್ ಹೇಳ್ತಾರೆ? ಇವ್ರು ಹತ್ತು ವರ್ಷದಲ್ಲಿ ಒಂದು ಕಾರ್ಯಕ್ರಮ ಹೇಳಕ್ ಕೇಳ್ರಿ, ನಾನು ಇನ್ನಾದ್ರೂ ಅದನ್ನೇ ಚಾಲೆಂಜ್ ಮಾಡ್ತಿರೋದು. ಪ್ರಮುಖವಾದಂತ ಒಂದು ಕಾರ್ಯಕ್ರಮ, ಸಾರ್ವಜನಿಕರ ಜೀವನದಲ್ಲಿ ಬದಲಾವಣೆ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅವ್ರಿಗೆ ಯಾವ್ದನ್ನ ಒಂದು ಹೇಳಕ್ ಕೇಳಿದ್ರೆ ನಾವು ಅದ್ರ ಬಗ್ಗೆ ಬೇಕಿದ್ರೆ ಚರ್ಚೆ ಮಾಡ್ಬೋದು. ಯಾವುದೇ ರೀತಿಯ ಕಾರ್ಯಕ್ರಮ ಇಲ್ಲ ಹತ್ತು ವರ್ಷದಿಂದ ಪಬ್ಲಿಸಿಟಿಯಲ್ಲಿ ನಡೀತಾ ಇದೆ. ಇವತ್ತು ಹೇಳ್ತಾ ಇದೀವಲ್ಲ, ನೀವು ಹತ್ತು ಪ್ರೋಗ್ರಾಮ್ಸ್ ನೀವು ಸೆಟ್ ಮಾಡಿ, ಅವ್ರು ಹೇಳಿರ್ತಕ್ಕಂಥದ್ದನ್ನ ಪ್ರಾಮಿಸ್ ತಗೊಳ್ಳಿ. ಅಧಿಕಾರದಲ್ಲಿ ಬಂದಾಗ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ರೈತರ ಆದಾಯನ ದುಗುನಿ ಮಾಡ್ತೀವಿ ಅಂತ ಹೇಳಿದ್ರು, ಯುವಕರಿಗೆ ಜಾಬ್ ಕೊಡ್ತೀವಿ ಅಂತ ಹೇಳಿದ್ರು, ಬುಲೆಟ್ ಟ್ರೈನ್ ಬಗ್ಗೆ ಮಾತಾಡಿದ್ರು, ನೂರು ಸ್ಮಾರ್ಟ್ ಸಿಟಿ ಬಗ್ಗೆ ಮಾತನಾಡಿದ್ರು, ಡಿಜಿಟೈಸೇಷನ್ ಬಗ್ಗೆ ಮಾಡಿದ್ರು, ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡಿದ್ರು, ಪಾವರ್ಟಿ ಇರಾಡಿಕೇಶನ್ ಬಗ್ಗೆ ಮಾತನಾಡಿದ್ರು, ಎಲ್ಲರಿಗಿಂತ ಜಾಸ್ತಿಯಾಗಿ ಭಯೋತ್ಪಾದನೆ ಮುಗಿಸ್ಬಿಡ್ತೀವಿ, ಕರಪ್ಷನ್ ಮುಗಿಸ್ತೀವಿ, ಹೊಸ I T I ಕಾಲೇಜುಗಳು ಮಾಡ್ತೀವಿ, I I ಟಿಗಳು ಮಾಡ್ತೀವಿ, ಎಲ್ಲ ಬಹಳಷ್ಟು ಮಾತನಾಡಿರ್ತಕ್ಕಂಥ ಮಾತುಗಳಿದ್ದಾವೆ. ಎದ್ರ ಬಗ್ಗೆ ಚರ್ಚೆ ಮಾಡೋಣ ಹೇಳ್ರಿ. ನಮಗೆ ಮಾಧ್ಯಮದವರಿಗೆ ಮನವಿ ಇದೆ, ಇದು ಈ ದೇಶ ನಮ್ಮೆಲ್ಲರಿಗಿರ್ತಕ್ಕಂಥದ್ದು. ಬಟ್ ಇವರೇನೋ ಒಂದು ಬಹಳ ದೊಡ್ಡ ಸಾಧನೆ ಮಾಡಿದಾರೆ ಈ ದೇಶದಲ್ಲಿ ಅಂತ ಏನಿದ್ನ ಪ್ರತಿಬಿಂಬಿಸಿ ತೋರಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಕಾಂಟ್ರವರ್ಸಿ ಚರ್ಚೆ ಮಾಡೋಣಂತೆ. ಬಟ್ ಈ ನೈಂಟಿ ಡೇಸ್ ಏನಿದೆ ಪ್ರಮುಖವಾಗಿ only related to ten ten years of his programs. ಏನ್ ಪ್ರೋಗ್ರಾಮ್ಸ್ ಎಷ್ಟು ರೀಚ್ ಆಗಿದೆ? ನಿರ್ಮಲಾ ಸೀತಾರಾಮನ್ ಅವರು ಮೊನ್ನೆ ಹೇಳ್ತಾ ಇದ್ದಾರೆ ಮೂರು ಕೋಟಿ ಮನೆ ಕಟ್ಟಿವಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ನೆಕ್ಸ್ಟ್ ಡೇನೆ ನಾಲ್ಕು ಕೋಟಿ ಮನೆ ಅಂತ ಹೇಳ್ತಾರೆ. ಒಂದೇ ದಿನಕ್ಕೆ ಒಂದು ಕೋಟಿ ಮನೆ ಎಗರಿಸ್ಬಿಟ್ರು ಆಲ್ರೆಡಿ.
ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರು ಬಜೆಟ್ ಮಂಡನೆ ಮಾಡಕ್ಕಲ್ಲಿಗೆ ಮೂರು ಕೋಟಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಸಮಪ್ ಮಾಡಕ್ಕಲ್ಲಿಗೆ ಪ್ರಧಾನಮಂತ್ರಿ ನಾಲ್ಕು ಕೋಟಿ ಅಂತ ಹೇಳ್ತಾರೆ ಒಂದೇ ದಿನದಲ್ಲಿ. ಇಂಥ ಹಲವಾರು ಇದಾವೆ, ಚರ್ಚೆ ಮಾಡಬಹುದು ಯಾವ ರೀಚ್ ಆಗಿದಾವೆ. ಈಗ ನೀವೇ ಕಳೆದ ಬಾರಿ ಡಬಲ್ ಇಂಜಿನ್ ಸರ್ಕಾರ ಇತ್ತು, ಎಷ್ಟು ಮನೆಗಳು ಕಟ್ಟಿದ್ದಾರೆ ಕರ್ನಾಟಕದಲ್ಲಿ? ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಮನೆ ಕಟ್ಟಿದ್ದಾರೆ? ಎಜುಕೇಶನ್ ವ್ಯಾಲ್ಯೂ ಸಿಸ್ಟಮ್ಸ್, ಇವತ್ತು ಎಜುಕೇಶನ್ ಎಷ್ಟು ಎಕ್ಸ್ಪೆನ್ ಎಕ್ಸ್ಪೆನ್ಸಿವ್ ಆಗಿದೆ. ನಮ್ಮ ಆರ್ ಟಿ ಎನ ಹಾಳು ಮಾಡ್ಬಿಟ್ರು, ರೈಟ್ ಟು ಎಜುಕೇಶನ್ ಅಂತ ಅದನ್ನು ಸಂಪೂರ್ಣವಾಗಿ ಮುಗಿಸೇ ಬಿಟ್ರು ಇವರು ಕೇಂದ್ರ ಸರ್ಕಾರ. ಇವೆಲ್ಲ ಸಾರ್ವಜನಿಕ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ. ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ನಾವು ಮಾತಾಡ್ತಕ್ಕಂಥ ಪಾಯಿಂಟ್ ಏನಂತಂದ್ರೆ ನರೇಗಾದು. ಇವತ್ತು ಇಪ್ಪತ್ತೈದು ಕೋಟಿ ಜನ ಕೆಲಸ ಮಾಡ್ತಾರೆ ನರೇಗಾದಲ್ಲಿ. ಅಂದ್ರೆ ಇಯರ್ ಆನ್ ಇಯರ್ ನರೇಗಾ ಇನ್ಕ್ರೀಸ್ ಆಗ್ತಾನೆ ಇದೆ. ಮತ್ತೆ ಇವ್ರೇನ್ ಸಾಧನೆ ಮಾಡಿದ್ರು? ನರೇಗಾ ವಿರುದ್ಧವಾಗಿ ಮಾತನಾಡಿದ್ರು, ನರೇಗಾದ ಜಾನಿಕ್ಕೆ ಜಾಸ್ತಿ ಕೆಲಸ ಮಾಡ್ತಾರೆ ಜನ, ನರೇಗಾಕ್ಕೆ ಬಡ್ಜೆಟ್ ಕೂಡ ಕಮ್ಮಿ ಕೊಡ್ತಾರೆ ಇವರೇ. ಏನ್ ಅವ್ರು ಏನ್ ಮಾತನಾಡ್ತಾರೆ, ಏನಿದೆ ನಮ್ಗೇನಂತಂದ್ರೆ, ನಮಗೆ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತಕ್ಕಂಥದ್ದು ಕಾಂಟ್ರವರ್ಸಿ ಹೋಗ್ಲಾರಂಗೆ ಪ್ರೋಗ್ರಾಮ್ಸು ಪಾಲಿಸೀಸ್ ಬಗ್ಗೆ ಮಾತನಾಡಿದ್ರೆ ನಮಗೆ ಬಹಳ ಅನುಕೂಲ ಆಗುತ್ತೆ. ದಯವಿಟ್ಟು ಅದಕ್ಕೆ ನೀವು ನಮ್ಮನ್ನು ಮಾತನಾಡಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.